I P L twenty twenty five ಅಲ್ಲಿ ಕೆಲವೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ಸ್ ಇದ್ದಾವೆ. ಇದ್ರ ಬಗ್ಗೆ ಒಂದೊಂದಾಗಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿಯಾಗಿ I P L twenty twenty five ಬಗ್ಗೆ ಪ್ರತಿಯೊಂದು ಅಪ್ಡೇಟ್ಸ್ ಪ್ರತಿದಿನ ಶೇರ್ ಮಾಡ್ತಾ ಇರ್ತೀನಿ. So straight away first update S R H camp ಇಂದ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಅದು ಪಾಕೆಟ್ ಡೈನಮೋ ಇಶಾನ್ ಕಿಶನ್. ಸೊ ಈ ಒಂದು srh ಕ್ಯಾಂಪ್ ಅಲ್ಲಿ ಫೈರ್ ಪವರ್ ಆಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಸೊ ಇವರ ಬ್ಯಾಟಿಂಗ್ ನೋಡಿದ್ರೆ ಪ್ರತಿಯೊಬ್ಬ I P L fans ಗೆ ಮೈಂಡ್ ಬ್ಲಾಕ್ ಆಗೋದು ಗ್ಯಾರಂಟಿ. ಇವರ ರೀಸೆಂಟ್ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ ಅಂದ್ರೆ ಇಪ್ಪತ್ತು ಮೂರು ಬಾಲಿಗೆ ಅರವತ್ನಾಲ್ಕು ಮತ್ತು ಮೂವತ್ತು ಬಾಲಿಗೆ ಎಪ್ಪತ್ತ್ ಮೂರು, ಹದಿನೆಂಟು ಬಾಲಿಗೆ ನಲವತ್ತೊಂಬತ್ತು ಮತ್ತು ಮೂವತ್ತ್ ಮೂರು ಬಾಲಿಗೆ ಅರವತ್ನಾಲ್ಕು, ಈ ತರ ಫ್ಯಾಬುಲಸ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ಕೇವಲ ನಾಲ್ಕು ಮ್ಯಾಚ್ ಅಲ್ಲಿ ಇನ್ನೂರು ಸ್ಟ್ರೈಕ್ ರೇಟ್ ನ ಮೇಂಟೈನ್ ಮಾಡಿದ್ದಾರೆ. ಇದು ಮಾತ್ರ srh ಟೀಮ್ಗೆ ಮೆಗಾ ಬ್ಲಾಕ್ ಬಸ್ಟರ್ ನ್ಯೂಸ್ ಗುರು. ಇದೇ ರೀತಿಯಾಗಿ ಇಶಾನ್ ಕಿಶನ್ ಇವರ ಫಾರ್ಮ್ ಕಂಟಿನ್ಯೂ ಆಗಲಿ ಅಂತೇಳಿ ಪ್ರತಿಯೊಬ್ಬ S R H fans hope ಮಾಡ್ತಾ ಇದ್ದಾರೆ. ನನ್ನ ವ್ಯೂನ ಪ್ರಕಾರ ಈ I P L twenty twenty five ಅಲ್ಲಿ ಇಶಾನ್ ಕಿಶನ್ ಫೈರ್ ಮಾಡೋದು guarantee. Next update D C camp ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಅದು ಯಾರಪ್ಪ ಅಂದ್ರೆ ನಮ್ಮ K L Rahul. So I P L twenty twenty five ಅಲ್ಲಿ ಇವರ ಓಪನಿಂಗ್ ಸ್ಲಾಟ್ ನ ಸ್ಯಾಕ್ರಿಫೈಸ್ ಮಾಡಿದರೆ ಟೀಮ್ಗೋಸ್ಕರ ಮಿಡ್ಲ್ ಆರ್ಡರ್ ಅಲ್ಲಿ ಬ್ಯಾಟಿಂಗ್ ಮಾಡೋಕೆ ರೆಡಿ ಆಗಿದ್ದಾರೆ. ಸೊ ಓಪನಿಂಗ್ ಅಲ್ಲಿ ಫಾಫ್ ಮತ್ತು ಮೇ ಬಿ ಅಲ್ಲಿ ಜಾಕ್ ಫ್ರೆಜರ್ ಮೆಗರ್ಕ್ ಆಡುವಂತಹ ಚಾನ್ಸ್ ಇದೆ. Last I P L twenty twenty four ಅಲ್ಲಿ ಜಾಕ್ ಫ್ರೆಜರ್ ಮೆಗರ್ಗ್ ಫ್ಯಾಬುಲಸ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು. ಸೊ ಆ ಒಂದು ರೀಸನ್ ಮೇಲೆ K L Rahul middle order ಆಡ್ತಾರೆ ಅಂತೇಳಿ ಒಂದು ನ್ಯೂಸ್ ಇದೆ. ಸೊ ಡೆಫಿನೆಟ್ ಆಗಿ ಸೆಲ್ಫ್ಲೆಸ್ ಕೆ ಎಲ್ ರಾಹುಲ್ಗೆ ಒಂದು ಬಿಗ್ ಸಲ್ಯೂಟ್ ಮಾಡ್ಲೇಬೇಕು ಗುರು. ಟೀಮ್ ಇಂಡಿಯಾ ಆಗ್ಲಿ ಮತ್ತು ಫ್ರಾಂಚೈಸ್ ಅಲ್ಲಿ ಈ ತರ ಸೆಲ್ಫ್ಲೆಸ್ ಆಗಿ cricket ಆಡ್ತಾ ಇರ್ತಾರೆ. ಸೊ ನೋಡಬೇಕು. ಸೊ ಕೆ ಎಲ್ ರಾಹುಲ್ ಒಂದು ಫ್ಯಾಬುಲಸ್ ಆಗಿ ಪರ್ಫಾರ್ಮೆನ್ಸ್ ಕೊಡ್ಲಿ ಅಂತೇಳಿ ಪ್ರತಿಯೊಬ್ಬ K L Rahul fans hope ಮಾಡ್ತಾ ಇದ್ದಾರೆ. ಸೆಲ್ಫ್ಲೆಸ್ ಕೆ ಎಲ್ ರಾಹುಲ್ ಗುರು, ಒಂದು ಹಾರ್ಟ್ ಸಿಂಬಲ್ ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ ಕೆ ಎಲ್ ರಾಹುಲ್ಗೆ. Next update C S K camp ಅಲ್ಲಿ ms dhoni ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಅಲ್ಲಿ ಡೆಡ್ಲಿ ಯಾರ್ಕರು ಮತೇಶ ಪಾತ್ರನಾಗೆ ಸ್ಟ್ರೈಟ್ ಒಂದು ಹೆಲಿಕಾಪ್ಟರ್ ಸಿಕ್ಸ್ ಹೊಡೆದರೆ ಅದು ಮಾತ್ರ ಫ್ಯಾಂಟಾಸ್ಟಿಕ್ ಶಾಟ್. ಸೊ ಆ ಒಂದು ವಿಡಿಯೋ ಬೇಕು ಅಂದ್ರೆ ಸೊ ಪ್ರತಿಯೊಬ್ಬ M S D fans Telegram group ಗೆ ಜಾಯ್ನ್ ಆಗಿ ಅಲ್ಲಿ ಆ ಒಂದು ವಿಡಿಯೋನ ಪೋಸ್ಟ್ ಮಾಡಿದೀನಿ, ಹೋಗಿ ಎಂಜಾಯ್ ಮಾಡಿ. Next update R C B team ಇಂದ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ವಿಡಿಯೋ ಲೈಕ್ ಮಾಡಿಲ್ಲ, ಸೊ ಬೇಗ ಬೇಗ ಲೈಕ್ ಮಾಡಿ ಗುರು. So first update R C B camp ಇಂದ ಒಂದು ಹ್ಯೂಜ್ ಅಪ್ಡೇಟ್ ಬರ್ತಾ ಇದೆ. So first match against K K R ವಿರುದ್ಧ ಮೆಗಾ ಬ್ಲಾಕ್ ಬಸ್ಟರ್ ಮ್ಯಾಚ್ ಗೋಸ್ಕರ R C B team ಇವತ್ತೇ ಕಲ್ಕತ್ತಾಕ್ಕೆ ಟ್ರಾವೆಲ್ ಮಾಡಲಿದ್ದಾರೆ. ಸೊ ಆ ಒಂದು ವಿಡಿಯೋಸ್, ಆ ಒಂದು ಫೋಟೋಸ್ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಮಸ್ಟ್ ಅಂಡ್ should ಪ್ರತಿಯೊಬ್ಬ R C B fans ಈಗಲೇ ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪ್ ಚಾನಲ್ ಲಿಂಕ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿದೀನಿ, ಹೋಗಿ ಜಾಯ್ನ್ ಆಗಿ. ಸೊ ನೆಕ್ಸ್ಟ್ ಅಪ್ಡೇಟ್ ನಿನ್ನೆ R C B practice camp ಇಂದ ಒಂದು ಹ್ಯೂಜ್ ಅಪ್ಡೇಟ್ ಬರ್ತಾ ಇದೆ. ಏನಪ್ಪಾ ಅಂದ್ರೆ ಈ ಒಂದು ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ R C B captain Rajat Patidar ಈ ಒಂದು ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಐವತ್ತಾರು ರನ್ಸ್ ನ ಸ್ಕೋರ್ ಮಾಡಿಕಿಸಿ Not out, ಆದ್ರೆ ಅವರು ರಿಟೈರ್ಡ್ ಹರ್ಟ್ ಆಗಿದ್ದಾರೆ. ನೆಕ್ಸ್ಟ್ ಅಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಬರೋಬ್ಬರಿ ಇಪ್ಪತ್ತ್ ಮೂರು ರನ್ಸ್ ನ ಸ್ಕೋರ್ ಮಾಡಿದ್ದಾರೆ ಮತ್ತು ಭುವನೇಶ್ವರ್ ಕುಮಾರ್ ಎರಡು ಓವರ್ಸ್ ಬಾಲಿಂಗ್ ಹಾಕಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ರಸಿಕ್ ದಾರ್ ಸಲಾಮ್ ಫ್ಯಾಬ್ಯುಲಸ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಸೊ ಈ I P L twenty twenty five ಅಲ್ಲಿ R C B ಪರ player to watch out list ಅಲ್ಲಿ ಅದು ರಸಿಕ್ ದಾರ್ ಸಲಾಮ್ ಮಾತ್ರ ಗ್ಯಾರಂಟಿ ಗುರು. ಇದು ಮಾತ್ರ ಬರೆದಿಟ್ಟುಕೊಳ್ಳಿ, ರಸಿಕ್ ದಾರ್ ಸಲಾಮ್. ನೆಕ್ಸ್ಟ್ ಅಭಿನಂದನ್ ಸಿಂಗ್ ಒಳ್ಳೆ ಬಾಲಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಮತ್ತು virat kohli, ಅದೇ ರೀತಿಯಾಗಿ ಸಾಕಷ್ಟು R C B fans ಕಾಯ್ದಿರುವಂತಹ ಬೌಲರ್ ಜಾಶ್ ಹಜಲ್ವುಡ್ ನಿನ್ನೆ ಆ ಒಂದು ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ಆ ಒಂದು ಮ್ಯಾಚ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡಿಲ್ಲ. ಸೊ ಮೇ ಬಿ ಇವತ್ತು R C B ಅಲ್ಲಿ ಕಲ್ಕತ್ತಾಕ್ಕೆ ಟ್ರಾವೆಲ್ ಮಾಡ್ತಿದೆ. ಆ ಒಂದು ರೀಸನ್ ಮೇಲೆ ಅಲ್ಲಿ ಹೋಗಿ ಪ್ರಾಕ್ಟೀಸ್ ಮಾಡುವಂತಹ ಚಾನ್ಸ್ ಇರುತ್ತೆ. ಸೊ ಆ ಒಂದು ವಿಡಿಯೋಸ್ ಮತ್ತು ಆ ಒಂದು ಪೋಸ್ಟ್ ಅನ್ನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ R C B fans join ಆಗಿ ಆ ಒಂದು ವಿಡಿಯೋಸ್ ನ ನೋಡಿ ಗುರು. ನೆಕ್ಸ್ಟ್ ಅಪ್ಡೇಟ್ ಮಾರ್ಚ್ ಇಪ್ಪತ್ತಕ್ಕೆ, ಅಂದ್ರೆ ನಾಳೆನೆ. So I P L twenty twenty five ಅಲ್ಲಿ ಆಲು ಹತ್ತು ಟೀಮ್ಗಳ captain B C C office ಅಲ್ಲಿ ಮೀಟ್ ಆಗಲಿದ್ದಾರೆ. ಮೇ ಬಿ ಯಾವ್ದು ಡಿಸ್ಕಷನ್ ಗೊತ್ತಿಲ್ಲ. ಸೊ ಆ ಒಂದು ಡಿಸ್ಕಷನ್ ಗೊತ್ತಿದ್ರೆ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಫೈನಲಿ ಸೊ ಮಾರ್ಚ್ ಇಪ್ಪತ್ತೆರಡಕ್ಕೆ ಆ ಒಂದು I P L twenty twenty five opening ಸೆರೆಮನಲ್ಲಿ ಸಲ್ಮಾನ್ ಖಾನ್ ಮತ್ತು ಶಾರುಖ್ ಖಾನ್ ಎಂಟ್ರಿ ಕೊಡಲಿದ್ದಾರೆ. ಇದು ಸದ್ಯಕ್ಕೆ ಇರುವಂತಹ I P L twenty twenty five ಬಗ್ಗೆ ಅಪ್ಡೇಟ್ಸ್. ಸೊ ಈ ಒಂದು ಅಪ್ಡೇಟ್ಸ್ ಸ್ವಲ್ಪ ಆದ್ರೆ ಒಂದು ಲೈಕ್ ಮಾಡಿ ಗುರು. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.